ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತೇನಪ್ಪ ತೋಟದಲ್ಲಿ ವಿಡಿಯೋ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಇವು ನಮ್ಮ ಹಸುಗಳು ನೋಡ್ರಿ. ಹಸುಗಳು ಗಳೆ ಹೊಡಿತಾ ಇದ್ದಾವೆ. ಸಾಲನ್ನು ಮುಚ್ತಾ ಇದ್ದಾರೆ. ರಾಗಿ ಹಾಕಿದ್ರಂತೆ ಅವ್ರ ತೋಟದಲ್ಲಿ, ಹಿಡ್ಕೊಂಡೋಗಿದ್ರು. ನಾವಿರುವಂಥ ಓನರ್ ಸಂಬಂಧಿಕರು ಅವರು ಹಿಡ್ಕೊಂಡೋಗಿ ನೋಡ್ತಾ ಇದ್ರು. ಅವು ಚೆನ್ನಾಗಿ ಇದು ಮಾಡಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ನಮ್ಮ ಹಸುಗಳು ಹೋರಿ ಥರ ಇದ್ದಾವಲ್ವ, ಹೇಗಿದ್ದಾವೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಮೂಲಕ ಏನಿಲ್ಲ, ನಮ್ಮದೇನು ರೊಟೀನ್ ಇದೆ ಅದನ್ನ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಸಾಯಂಕಾಲ ಅವತ್ತು ಮಳೆ ಬರ್ತಾಯಿತ್ತು. ಓನರ್ ಬಂದಿದ್ದರು ಅವತ್ತು, ಅವರೇನೋ ತೆನೆ ತಂದಿದ್ದರು, ಕೊಟ್ಟಿದ್ದರು. ನಾನು ಸಾಯಂಕಾಲ ಅವನ್ನ ಕುಚ್ಚಿದ್ದೆ. ನಮ್ಮ ಮನೆಯವರು ಸ್ವಲ್ಪ ಉಪ್ಪು ಅದಕ್ಕೆ ಖಾರ ಪುಡಿ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾಯಿದ್ದಾರೆ. ತೆನೆ ಎಲ್ಲ ಎಳೆವು ತುಂಬ ಚೆನ್ನಾಗಿದ್ವು. ಸಾಯಂಕಾಲ ಜಿಟಿ ಜಿಟಿ ಮಳೆ ಒಂದು ಹತ್ತಿತ್ತಲ್ವ, ತಿಂದ್ವಿ ನೋಡಿ. ಈ ರೀತಿ ಮಳೆ ಒಂದು ಬಿಡ್ತಾನೆ ಇರಲಿಲ್ಲ, ಹಂಗೆ ಹತ್ಬಿಟ್ಟಿತ್ತು ಮಳೆ. ತಿಂದ್ವಿ. ತಿಂದು ನನ್ನ ಮಗಳು ನೋಡಿರಿ, ಸಣ್ಣ ಪಾಪು ಮರಿ ಹೆಂಗಿದೆ, ಆಡು ಮರಿ ಮರಿ ಹಾಕಿತ್ತು. ಅವರು ಹೊಡಿತಿದ್ರು ಅಲ್ವ, ಅವ್ರದ್ದದು ಅವರು ಹಿಡ್ಕೊಂಡು ಹೋದರು. 2 ದಿನ ಇತ್ತು ಅಷ್ಟೇ, ಒಂದೇ ದಿನ ಇದ್ದಿತ್ತು. ನನ್ನ ಮಗಳಿಗೆ ಪ್ರಾಣಿಗಳಂದರೆ ತುಂಬ ಇಷ್ಟ, ಅವಳಿಗೆ ಅಷ್ಟು ಇಷ್ಟಪಡ್ತಾಳೆ, ಅಷ್ಟು ಚೆನ್ನಾಗಿ ಆಡ್ತಾಳೆ ಅವು ಕೊಟ್ಟಾಗ. ಇದು ಇಲ್ಲಿ ಏನಾದರೂ ತರಕಾರಿ ಹಾಕೋದು ಅಂತ ಈ ಥರ ಸಣ್ಣ ಟಿಲ್ಲರಲ್ಲಿ ಹೊಡಿತಾ ಇದ್ದಾರೆ. ನಿಮ್ಗೆ ಏನು ಹಾಕ್ತೀನಿ ಏನಿಲ್ಲ ಅನ್ನೋದನ್ನು ಪ್ರತಿಯೊಂದು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಇದಕ್ಕೆ ಏನು ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನಿಮಗೆ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ರೀತಿ ಸಣ್ಣ ಟಿಲ್ಲರ್ಗಳು ಇದ್ದಾವೆ, ಸಣ್ಣ ಟಿಲ್ಲರ್ಗಳು ಸಿಗ್ತವೆ. ಈಗಿನ ಅನುಕೂಲಗಳು ತುಂಬ ಚೆನ್ನಾಗಿವೆ. ಎಲ್ಲ ರೈತರು ಉಪಯೋಗಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಈ ರೀತಿ ಈ ಕಡೆಯೂ ಹೊಡೆದಿದ್ರು, ಅಲ್ಲೆಲ್ಲ ಬ್ರಷ್ ಕಟ್ರಲ್ಲಿ ಹೊಡೆದು ಆಮೇಲೆ ಈ ರೀತಿ ರುಟ್ರಲ್ಲಿ ಹೊಡೆದಿದ್ರು. ಕೆಲಸ ನೋಡಿರಿ ರೈತ್ರದ್ದು ಎಷ್ಟು ಕೆಲಸ ಮಾಡಿದ್ರೂ ತೋಟದಲ್ಲಿ ಮುಗಿಯೋದೇನೇ ಇಲ್ಲ, ಕೆಲಸ ಇದ್ದೇ ಇರುತ್ತೆ. ಪ್ರತಿದಿನವೂ ಇಷ್ಟಂತ ಕೆಲಸ ಇದ್ದೇ ಇರುತ್ತೆ. ಆಮೇಲೆ ಇದು 3 ದಿನದ ವೀಡಿಯೋ ನಾನು ಹಾಕ್ತಾಯಿರೋದು. ಆಮೇಲೆ ನಮ್ಮ ಹಸುಗಳಿಗೆ ಹುಲ್ ಕೊಯ್ಯೋಣ ಅಂತ ಹೋಗಿದ್ವಿ. ನನ್ನ ಮಗಳನ್ನ ಅಲ್ಲಿ ಮಲಗಿಸ್ಬಿಟ್ಟಿದ್ದೀನಿ ಇವತ್ತು. ಏನಮ್ಮ ಅಲ್ಲಿ ಹೋಗಿ ಮಲಗಿಬಿಟ್ಲು. ಹೋಗಿ ಮಲಗಿಸಿ ಹುಲ್ ಕೊಯ್ದು ಮತ್ತು ಹುಲ್ ಕೊಯ್ದು ರಿಟರ್ನ್ ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟೇಕ್ ಕೇರ್ ಎಲ್ರಿಗೂ. ಬಾಯ್ ಬಾಯ್.